Back to my YouTube channel. ಎಂಚೊಲ್ಲಾರ್ ಮಾತೆಲ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಇನಿ ಯಾನು ಈವ್ನಿಂಗ್ ಲಾಗ್ನ ಸ್ಟಾರ್ಟ್ ಮಂತೊಂದುಲ್ಲ. ಇನಿ ಈವ್ನಿಂಗ್ ಲಾಗ್ನ ದಾಯಿಗೆ ಯಾನ್ ಸ್ಟಾರ್ಟ್ ಮಂತೊಂದುಲ್ಲ ಪಂದ, ಇತ್ತೆ ಒಂಜಿ ಬತ್ತದ ಶ್ರಾವಣ ಮಾಸ ಬತ್ತನಾಂಡ ಅಂಚನೆ ಬೆರಿ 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 ನನ್ನ ಪೂಜೆ ಬರೊಂದು ಪೋಪುಂಡು. ಪಂಡ ಪರ್ಬ ಮಾತ ಬರೊಂದು ಪೋಪುಂಡು ಬೇರಿ ಬೇರಿ. ನನ್ನ ಚೌತಿ ಅವು ಮಾತ ನನ್ನ ಬ್ಯಾಕ್ ಟು ಬ್ಯಾಕ್ ನಮಕ್ ಅಮಾವಾಸ್ಯೆ ಕರಿಬೋಕ ಬರ್ಪುಂಡು. ನಿಕ್ಲೆಗ್ಲ ಗೊತ್ತುಂಡು ಆಟಿ ಆಯಿ ಬೊಕ್ಕ ಪೂರ ಪರ್ಬ ಮಾತ ನನ್ನ ಬೇರಿ ಬೇರಿ ಸ್ಟಾರ್ಟ್ ಪಂದ್. ಎಂಕ ಲೈಟ್ ಅಂಚನೆ ಕೊಂಕಣೇರ್ ನೈಟ್ ಚೂಡಿ ಪೂಜೆ ಪಂದುಂಡು. ಅವು ನಿಕಲ್ ಎನ್ನ ಅಕ್ಕನ ಲಾಗ್ ಏರ್ ಮತ್ತ ತೂತಾರ ಆಲ್ರೆಡಿ ಅಲ್ನ ಲಾಗ್ ತೂದಿಪ್ಪುವಾರ್. ಸೊ ಎನ್ನ ಲಾಗ್ ನಿಕ್ಲೆಗೆ ಯಾನ್ ಕೆಲವು ಜನಕ್ಕೆ ಯಾನ್ ಶೇರ್ ಮಲ್ದಿಜಿ. ಅಂಚಾದ್ ಇನ್ನಿತ ಲಾಗ್ ಯಾನ್ ಶೇರ್ ಮಲ್ಪೊಡು ಪಂದುಲ್ಲ. ಈವ್ನಿಂಗ್ ವ್ಲಾಗ್ ಯಾನ್ ಈನ ಪರ ಮಲ್ಪುವ ಆಯ್ತಾ, ಈನ ಪತ ಕಲೆಕ್ಟ್ ಕಲೆಕ್ಟ್ ಮಲ್ಪರುಂಡು, ಎಂಚಿನ ಮಾತ ಮಲ್ಪರುಂಡು ಅವಿನ್ ಪೂರ ಶೋ ಶೇರ್ ಮಲ್ಪುವ. ಅಂಚನೆ ಎಲ್ಲ ಎಂಚನ ಮಾತ ಪೂಜೆ ಮಲ್ಪರುಂಡು, ಎಂಚ ಮಾತ ಮೆಥಡ್ ಫಾಲೋ ಮಲ್ಪೊಡು ಅವಿನ್ ಪೂರ ಎಲ್ಲ ಪಂದು ಕೊರ್ಪೆ. ಸೊ ನಿಕಲೆಗ್ ಒಂಜಿ ಕ್ವಶನ್ ಬರು ಮೈಂಡ್ ಸೆಟ್, ಇತ್ತೆ ಕೊಂಕಣಿ ಅತ್ತತೆ ಈ ದಾಯೆಗ್ ಮಲ್ತೊಂದುಲ್ಲ ಪಂದ್. ಸೊ ಎನ್ನೈಟ್ ಬೊಕ್ಕ ಬ್ಯಾಡ್ ಕಮೆಂಟ್ಸ್ ಮಲ್ಪುನಕ ಮಸ್ತ್ ಜನ ಉಲ್ಲೆರ್ ಅಗ್ಲೆಗ್ ಒಂಜಿ ಮಾತ ಆನ್ಸರ್ ಮಲ್ಪೊಡತ್ತ. ಅಂಚಾದ್ ಪನೊಂದುಲ್ಲ ಇತ್ತೆ ಯಾನೊಂಜಿ ಜಾತಿಡ್ ಪಿದಯಿ ಬತ್ತಿಪ್ಪು ಆಂಡಲ ಎಂಕ್ ಅವ್ವೇ ಜಾತಿದಾಲ್ ಪನ್ಪುನ ಎಂಕ್ ಉಂದುಂಡು ಮನಸ್ಸುಡು. ಅಂಚನೆ ನಮ್ಮನ ಆಸೆದ ಲೆಕ್ಕಲ ಯಾನ್ ಕೊಂಕಣಿಯರ್ನ ಸ್ಟೈಲ್ಡೆ ಯಾನ್ ತಾಳಿ ಮಲ್ಪಾವೊಂದೆ. ಸೊ ನೆಕ್ ಏರ್ ಮಾತ ಅಬ್ಜೆಕ್ಷನ್ ಮಲ್ಪರ ಎಂಕ್ ಗೊತ್ತುಜ್ಜಿ. ಸೊ ಎನ್ನ ಅಮ್ಮನ ಆಸೆನ್ ಯಾನ್ ಪೂರ್ತಿ ಮಲ್ದಿನ ಆತೆ. ಬೊಕ್ಕದ ಎಂಕ್ ದಾದಲ ಇಜ್ಜಿ. ಎಂಕ್ ಬೇತಕುಲು ಈನ ಪನ್ಪೆರಂದ್ ಎಂಕ್ ಚೂರ್ಲ ಎಂಕ್ ಮಂಡೆ ಬೆಚ್ಚನ ಇಜ್ಜಿ. ದಾಯೆ ಪಂಡ ಯಾನ್ ಬದುಕುನಿ ಎನ್ನ ಅಮ್ಮಗೋಸ್ಕರ ಬೊಕ್ಕ ಎನ್ನ ಹಸ್ಬೆಂಡ್ಗೋಸ್ಕರ ಆತೆ. ಐಕ್ಕೋಸ್ಕರ ಎಂಕ್ ಅಗುಲು ಈನಾಂಡಲ ಪಂಡ ಎಂಕ್ ಮಂಡೆ ಬೆಚ್ಚ ಆಪುಂಡು, ಬೊಕ್ಕ ಏರ್ ಪಂಡಲ ಎಂಕ್ ಮಂಡೆ ಬೆಚ್ಚ ಆಪುಜಿ. ಐಕ್ಕೋಸ್ಕರ ನೆಕ್ಸ್ಟ್ ದಾದ ಪಂಡ ಈ ವ್ಲಾಗ್ನ ಯಾನ್ ದಾಯೆ ನಿಕ್ಲೊಟ್ಟುಗು ಶೇರ್ ಮಲ್ತೊಂದುಲ್ಲೆ, ಅಂಚನೆ ಯಾನ್ ದಾಯೆಗ್ ಮಲ್ತೊಂದುಲ್ಲೆ ನಿಕ್ಲೊಟ್ಟು ಪನ್ಪೆ. ಅಮ್ಮಗ್ ಅಮ್ಮಗ್ ಕೇಂಡೆ ಯಾನ್ ಉಂದೆನ್ ಚೂಡಿ ಪೂಜೆನ್ ಕೊಂಕಣಿಯರ್ ಮಾತ್ರ ಮಲ್ಪುವೆರತೆ, ಯಾನ್ ಇತ್ತೆ ಇಂಚ ಬೈದಾತ, ಸೊ ಶೆಟ್ರೆನ್ ಮದ್ಮತೆ ಮಲ್ಪೊಲಿಯಾ ಪಂದ. ಅಪ್ಪಗೆ ನಮ್ಮನ ಪಂತಿನ ಎಂಕ್ ಅಮ್ಮ ಒಂಜೆ ದಾದ ಪಂಡ, ನಿಕ್ಕ್ ಮಲ್ಪೊಡಂದ್ ಅನ್ಸುಂಡ ಈ ಮಲ್ಪು, ಏರೆಗ್ಲ ಕೇನೊಡ್ಚಿ, ನಿಕ್ಕ ನಿನ್ನ ಮನಸ್ಸುಡ ಅನ್ಸುಂಡ ಮಲ್ಪು ಪಂದ, ನಿಕ್ ಮಲ್ಪರ ಸಾಧ್ಯ ಆಪುಂಡ ಒಂಜಿ ತಿಂಗೊಲು ನಾನ್ ವೆಜ್ ಬುಡ್ಪನ ಮಲ್ಪು ಪಂಡೇರ್. ಓಕೆ, ಐಕೋಸ್ಕರ ಯಾನ್ ಮಲ್ಪುವೆ ಪಂದ್ ಡಿಸೈಡ್ ಆದ್ ಮಲ್ತೊಂದುಲ್ಲೆ. ಎಂಕ್ ಬೊಕ ಈ ಪೂಜೆ ಮಾತ ಮಲ್ಪುನು ಪಂಡ ಮಸ್ತ್ ಇಷ್ಟ ಎಂಕ್, ಐಕೋಸ್ಕರ ಯಾನ್ ಮಲ್ತೊಂದುಲ್ಲೆ. ಬೊಕ ಎನ್ನ ಹಸ್ಬೆಂಡ್ ಇಲ್ಲಡ್ದ ದಾದಲ ಪೂಜೆ ಅವು ಉಂದು ಮಾತ ಏರ್ಲ ಮಲ್ಪುಜೆರ್. ಎಂಕ್ ಬೊಕ ಯಾನೆ ಶುಕ್ರವಾರ ಶುಕ್ರವಾರ ಪೂಜೆ ಮಲ್ಪುವೆ. ಐಕೋಸ್ಕರ ಉಂದೆನ್ಲ ಮಲ್ಪುಗ ಪಂದ್ ಎನ್ನ ಮೈಂಡ್ ಸೆಟ್ ಆಂಡ್. ಅಂಚನೆ ಉಂದು ಬತ್ತದು ಶ್ರಾವಣ ಮಾಸಡ್ ಒಂಜಿ ತಿಂಗೊಲು ಕಂಟಿನ್ಯೂಸ್ ಆದ್ ಮಲ್ಪೊಡು, ಶುಕ್ರವಾರ ಅಂಚನೆ ಬುಧವಾರ. ಸೊ ನೆಕ್ಸ್ಟ್ ನೆಕ್ಸ್ಟ್ ಚೂಡಿ ಪೂಜೆ ಎಂಚ ಇಪ್ಪುಂಡು, ಐಕ್ ಈನ ಮತ್ತೆ ಈವ್ನಿಂಗ್ ಕಲೆಕ್ಟ್ ಮಲ್ಪೊಡು, ಎಂಚ ಮಾತ ಕಟ್ಟೊಡು, ಅಂಚನೆ ಎಲ್ಲದ ಲಾಗಡ್ ಎಂಚ ಮಾತ ಪೂಜೆ ಮಲ್ಪೊಡು, ಅವೆನ್ ಪೂರ ನಿಗಲ್ನೊಟ್ಟಿಗೆ ಯಾನ್ ಶೇರ್ ಮಲ್ಪೆ. ಒಂದು ಹಸ್ಬೆಂಡ್ ಪೂರ ಕೊರ್ದಾರ್ನ ಕಾರ್ ಪೂರ ಕೈ ಪೂರ ಮುಗ್ಯರುಂಡು. ಸೊ ಅವು ಪೂರ ನಿಗಲೆಗ್ ಈ ವ್ಲಾಗ್ಡ್ ಶೇರ್ ಮಲ್ತೊಂದು ಪೋಪೆ. ಸೊ ಇತ್ತೆ ಪೋದು ನಾಡೋಡ ಐಕ್ ತಿಕ್ಕಂಡ ಯಾನ್ ಕಂಟಿನ್ಯೂ ಮಲ್ಪೆ.
ತಿಕ್ಕುಂಡ ಇಜ್ಜಂತ ಎಂಕ್ ಗೊತ್ತುಜ್ಜಿ. ಐದು ಐನ್ ನಮೂನೆದ ಐಕ್ ಗರಿಕೆ ಆವೊಡು, ಐನ್ ನಮೂನೆದ ಉಂದಾವೊಡು. ಸೊ ಅವು ಮಾತ ಪೂ ಮಾತ ಆವೊಡು. ಸೊ ತೂಕ ಪೋದು ಯಾನ್ ತೂಪೆ, ತಿಕ್ಕಂಡೆ ಯಾನ್ ವ್ಲಾಗ್ನ್ ಕಂಟಿನ್ಯೂ ಮಲ್ತೊಂದು ಪೋಪೆ. ಅಂಚನೆ ವ್ಲಾಗ್ ಎಂಡ್ ಮುಟ್ಟ ತೂಲೆ, ಓಲ ಸ್ಕಿಪ್ ಮಲ್ಪೆರ ಪೋರ್ಚಿ. ಬಾಯ್.
ಗರಿಕೆನ್ ದೆಪ್ಪುಗ. ಸೊ ಎಂಕ್ ಅವು ಒಂಜಿ ಕರೆಕ್ಟ್ ಗೊತ್ತುಂಡು ಗರಿಕೆ ಬೋಡು ಪಂದ್. ಸೊ ಅಂಚಾದ್ ಗರಿಕೆನ್ ಫಸ್ಟ್ ಇತ್ತೆ ಯಾನ್ ಕಲೆಕ್ಟ್ ಮಲ್ಪುವೆ. ಸೊ ಪೂರೆಲ ತಿಕ್ಕಂಡು ಯಾನ್ ಕಂಟಿನ್ಯೂ ಮಲ್ತೊಂದು ಪೋಪೆ. ಬೊಕ ಎಂಕ್ ಆತ್ ಗೊತ್ತಿಜ್ಜಿ ಒವೆನ್ ಮಾತ ಪಾಡೊಡು ಪಂದ್. ಇತ್ತೆ ಅಮ್ಮಡ ಕೇನೊಡು, ಅಮ್ಮ ಕಾಲ್ ರಿಸೀವ್ ಮಲ್ತೊಂದು ಇಜ್ಜೆರ್. ತೂವೊಡು ದಾದ ಆಪುಂಡು ಪಂದ್. ಅವ್ಲ ಇನಿ ಬಯ್ಯಗ್ ಎಂಕ್ಲೆಗ್ ಸೋ ಫ್ರಮ್ ಸೋ ಏನನ ಉಂಡತ ಫಿಲ್ಮ್ ಅವು ತೂವರ ಪೋರುಂಡು. ಅಂಚಾದ್ ಇತ್ತೆ ಒಂಚೂರು ಬಿಸಿ ಎಲ್ಲ ದಾದ ಆಪುಂಡು ಗೊತ್ತಾವೊಂದಿಜ್ಜಿ ಎಂಕಿತ್ತೆ. ಎಲ್ಲೆ ಕಾಂಡೆದುಲಾಯಿ ಅವೆನ್ ಕಟ್ಟುದು ಎಲ್ಲೆ ಕಾಂಡೆ ಆರ್ ಪೋಡ್ದು ಪೂಜೆ ಮಲ್ಪೊಡು ಅರೆಗ್ ಕೊರ್ದು ದಾದ ಆಪುಂಡು ತೂಕ. ಫಸ್ಟ್ ಕಲೆಕ್ಟ್ ಮಲ್ಪುವೆ, ಓಕೆನಾ?
ಯಾನ್ ಕಾಂಡೆ ಮಾತ ಕ್ಲೀನಿಂಗ್ ಮಲ್ತಿತ್ತೆ. ಕ್ಲೀನಿಂಗ್ ಮಲ್ತಿನ ಲಾಗನ್ ನಿಕ್ಲೆಗ್ ಪ್ರೀವಿಯಸ್ ಲಾಗ್ಡ್ ಯಾನ್ ಶೇರ್ ಮಲ್ದೆ. ಅಂಚನೆ ಈ ವ್ಲಾಗ್ಡ್ ನಿಕ್ಲೆಗ್ ಕೆಲವೊಂಜಿ ಗಿಡಮೂಲಿಕೆನ್ ಯಾನ್ ಮೂಲು ಕಲೆಕ್ಟ್ ಮಲ್ತೊಂದುಲ್ಲೆ. ಹುಲ್ಲು ಗರಿಕೆ ಪನ್ಪೆರತ ಅವು. ಅಂಚನೆ ಕೆಲವೊಂಜಿ ಐನ್ ಬಗೆತ ಗಿಡಮೂಲಿಕೆನ್ ನಮ ಕಲೆಕ್ಟ್ ಮಲ್ಪೊಡು. ಅಂಚನೆ ಐನ್ ಬಗೆತ ಪೂನು ಲೋಕಲ್ ಇಪ್ಪುನ ಪೂನು ಕಲೆಕ್ಟ್ ಮಲ್ತುದು ಕಟ್ಟುದು ಅವೆನ್ ನಮ್ಮ ಪೂಜೆಗ್ ದೇವೆರೆಗ್ ಅಂಚನೆ ಏರಾಂಡ ಹಿರಿಯರ್ ಇತ್ತಂಡ ಪಂಡ ಕೆಲವು ಜನತ ಇಲ್ಲಡ್ ಮಲ್ಲ ಮರ್ಮಲ್ ಪೂರ ಇಪ್ಪೆರತ ಅಕ್ಲೆಗ್ ಪೂರ ಕೊರ್ದು ಆಶೀರ್ವಾದ ಮಾತ ಗೆತೊಂಬೆರ್. ಅಂಚನೆ ಮಲ್ಲಗುಲು ಮಾಮಿ ಮಾತ ಇತ್ತಂಡ ಅಗ್ಲೆಗ್ ಕೊರ್ದು ಮುತ್ತೈದೆ ಆದಿತ್ತಂಡ ಅಗ್ಲೆಗ್ ಕೊರ್ದು ಅಕಲ್ನ ಆಶೀರ್ವಾದ ಮಾತ ಗೆತೊನ್ರೆ ಇಪ್ಪುಂಡು. ಅಂಚನೆ ತುಳಸಿ ಮಾತೆಗ್ ಗುವೆಲ್ಗ್ ಅಂಚನೆ ದೇವೆರೆಗ್ ಮಾತ ದೀದ್ ಅಂಚನೆ ಕನನೆಗ್ಲ ವೀಳ್ಯದೆಲೆ ಕೊರ್ದು ಕಾರ್ ಕಾರ್ ಮಾತ ಮುಗ್ಯೆರೆ ಇಪ್ಪುಂಡು. ಐತ ಹಿಸ್ಟ್ರಿ ನಿಕ್ಲೆಗ್ ಯಾನ್ ಎಲ್ಲೆದ ಲಾಗ್ಡ್ ಶೇರ್ ಮಲ್ಪುವೆ. ಫಸ್ಟ್ ಯಾನ್ ಇತ್ತೆ ಗಿಡ ಮೂಲಿಕೆನ್ ಮೂಲು ಕಲೆಕ್ಟ್ ಮಲ್ತೊಂದುಲ್ಲೆ. ಹುಲ್ಲು ಮಾತ ಎಂಕ್ ಬೇಗ ತಿಕ್ಕುಂಡು. ಹುಲ್ಲು ಪಂಡ ಗರಿಕೆ ಗರಿಕೆ ಮಾತ ಎಂಕ್ ಬೇಗ ತಿಕ್ಕುಂಡು. ಆಂಡ ಬೇತೆ ನಮೂನೆದ ಒಂಜಿ ಐನ್ ಗಿಡ ಮೂಲಿಕೆ ಆವರುಂಡು. ಅವು ಒಯಿನ ಪೂರ ನಿಕ್ಲೆಗ್ ಪಂದ್ ಯಾನ್ ಎಲ್ಲೆದ ಲಾಗ್ಡ್ ಶೇರ್ ಮಲ್ಪೆ. ಅವೇನ್ ಪೂರ ಕಲೆಕ್ಟ್ ಮಲ್ತುದು ಅಂಚನೆ ಪೂಲ ಮೆರಡ ಕನ್ರ ಪಂದಿತ್ತೆ ಸೇವಂತಿಗೆ ಬೊಕ್ಕ ಎಕ್ಸ್ಟ್ರಾ ಗುಲಾಬಿ ಕನ್ರ ಪಂದಿತ್ತೆ ಕಿನ್ನಿ ಕಿನ್ನ ಅವೆನ್ ಕಲೆಕ್ಟ್ ಮಲ್ತುದು ಪೂರ ಒಟ್ಟು ಮಲ್ತುದು ಮೂಲು ದೀವೊಂದಿತ್ತೆ. ದಾಯೆ ಪಂಡ ಎಂಕ್ ಏಳ್ ಗಂಟೆಗ್ ಆಜಿ ಗಂಟೆಗ್ ಮೇರ್ ರೆಡಿ ಆದ್ ಕುಲ್ಲುಲ ಫಿಲ್ಮ್ ಪೋರ ಉಂಡು ಪಂದಿತ್ತೆರ್. ಅಂಚಾದ್ ಆಯಿನಾತ್ ಬೇಗ ಬೇಗ ಕಲೆಕ್ಟ್ ಮಲ್ತ್ ದೀವೊಂದಿತ್ತೆ ನೆಟೆ.
ನೆಕ್ಸ್ಟ್ ಬತ್ತುದು ಈ ಟೈಪ್ಡ್ ಈ ಟೈಪ್ಡ್ ಇಂಚ ನೀರು ಕಡ್ಡಿದ ಲೆಕ್ಕ ಬರ್ಪುಂಡತ ಅವು. ಮೂಲು ಕಲೆಕ್ಟ್ ಮಲ್ತೊಂದುಲ್ಲೆ. ಉಂದು ನಮನಂಚಿ ಸುಮಾರು ಉಂಡು ಇಂಚಿತ್ತಿನ ಅವು ಒಂತ ಕ ಉಂದು ನೀರು ಕಡ್ಡಿ ಲೆಕ್ಕ ಬರ್ಪುಂಡು ಅವು. ಸೊ ಉಂದು ಜಾಸ್ತಿ ಬೊರ್ಚಿ ಎಂಕ್. ಸೊ ಒಂಜಿ ಐನಾಜಿ ಇತ್ತುಂಡ ಯಾವು ಪಂಡ ಹಾಳಾಂಡ ಎಕ್ಸ್ಟ್ರಾ ಬೋಡಾಪುಂಡು ಪಂದ್ ಆತೆ. ಸೊ ಉಂದು ಫಸ್ಟ್ ಗರಿಕೆ, ನೆಕ್ಸ್ಟ್ ಉಂದು ರಡ್ಡ್ ನಮೂನೆದ ತಿಕ್ಕುಂಡು ಐನ್ ಬಗೆತ ಅವಳು. ತುಲೆ ಒಡೆ ಪೋಂಡಲ ಪಿರಾರ್ಪುಂಡು ತುಲೆ ಅವ್ಲು ಕುತೊಂದು ಬುಲ್ಪುಂಡು ಒಡೆ ಉಪ್ಪೆಂದು ಕುಲ್ಲಲ್ಲ ಕುಲ್ರಾಪುಜ ಬುಲ್ಪುನಗತೆಜ್ಜಿ ಬಡುಚಿ ಬಡುಚಿ ಕುಲ್ಲಲ್ಲೇ ಕುಲ್ಲು ಒಡೆ ಪೋಂಡಲ ಪಿಂಕಾನ್ ಒಡೆಗಿ ನಿನ್ನ ಬೊಚ್ಚಿ ಕುಲ್ಲಲ್ಲ ಅಲ್ಲಿ ಕುಲ್ಲಮ್ಮ ಬಾಯ್ ಬರ್ಪಾ ಇಂಚಿನೇ ವಾರ ಇಜ್ಜಿಂಡ ಮಲ್ಲೆಜ್ಜಿ ಹಂಸನಿ ಮತ್ತು ಬುಡುಪುಜಿ ಅಗ್ಗಿನ ಜಾಗ್ರತೆ. ಈ ಟೈಪ್ ಈ ಟೈಪ್ ಗಣಪತಿ ಮನಸ ಸ್ಮರಾಮಿ ಮಹಾಗಣಪತಿ ಮನಸ ಸ್ಮರಾಮಿ ವಸಿಷ್ಠದೇವಾದಿವಂದಿತ ಗಣಪತಿ ಮನಸ ಸ್ಮರಾಮಿ ವಸಿಷ್ಠದೇವಾದಿವಂದಿತ ಗಣಪತಿ ಮನಸ. ತುಲೆ ಬೊಕ್ಕೊಂಜಿ ಬತ್ತದ ಈ ಟೈಪ್ಡ್ ಮಾಮೂಲಿ ಅದು ಇಲ್ಲದಲ್ಪ ಇಪ್ಪುಂಡತ. ಸೊ ಉಂದು ಕ್ಯಾಮ್ರಾಡ್ ಮಸ್ತ್ ಗ್ರೀನ್ ಗ್ರೀನ್ ತೋಜೊಂದುಂಡತ. ಸೊ ಎನ್ನ ಕ್ಯಾಮ್ರಾನೇ ಇಂಚ. ಸೊ ಲೋದಿಂದ ಫುಲ್ ಲೋ ಆಪುಂಡು ಅಂಚಾದ್ ಇಲ್ಲದಲ್ಪ ಬೆಟ್ರ್ ಎನ್ನ ಇಲ್ಲದಲ್ಪ ಪೂರಲ ಉಂಡು. ನಾಡನ ಸಿಕ್ಕೊಂಡ ಇಜ್ಜಂದು ಇನ್ನೊಂದು ಇತ್ತೇನು ಈತ್ ಮೂಜಿ ನಮೂನೆದ ಉಂದಾಂಡ ಪಂಡ ಮೂಜಿ ನಮೂನೆದ ಗರಿಕೆ ಹುಲ್ಲು ಅಂಚ ಮಾತ. ಬೊಕ್ಕ ಐನ್ ನಮೂನೆ ಮೂಜಿ ಅತ್ತ್ ಸಾರಿ ಐನ್ ಐನ್ ನಮೂನೆದ ಗರಿಕೆ ಅಂಚನೆ ಇಲ್ಲದಲ್ಪ ಇಪ್ಪುನ ಉಂದೆಟ್ ಮಲ್ಪೊಡು. ಅಂಚನೆ ನನಲ ಐನ್ ಉಂದೆತ ಪೂ ಮಾತ ಪತೊಡೊಡು. ಇತ್ತೆ ಸದ್ಯಗ್ ಇಲ್ಲದಲ್ಪ ಪೂ ಇಪ್ಪುನು ಅವೆನ್ ಯೂಸ್ ಮಲ್ಪೊಡು ನೆಕ್ಕ್ ಜಾಸ್ತಿ ಆದ್. ಸೇವಂತಿಗೆ ಜಾಸ್ತಿ ಪಂಡ ಯೂಸ್ ಮಲ್ಪೆರ್ ಅವೆನ್ ಬುಡ್ಂಡ ಇಲ್ಲದಲ್ಪನೆ ಇಂಚ ಇಪ್ಪುನ ರಥತ ಪೂ ಮಾತ ಇಪ್ಪುಂಡತ ಅವೆನ್ ಯೂಸ್ ಮಲ್ಪೆರ್. ಸೊ ಇತ್ತೆಲ್ಲ ರಥತ ಪೂ ಪೋದು ಕಲೆಕ್ಟ್ ಮಲ್ತೊಂದು ಬರೊಡು.
ದಿನಾಂಡಲ ಒಂಜಿ ಮಲ್ಪೊಡಿತ್ತಂಡ ನಮ ಕ್ಲೀನಿಂಗ್ ಮಲ್ಪುನ ಅಗತ್ಯ ಇಪ್ಪುಂಡು. ಅಂಚನೆ ಪೂಜೆಗ್ ಆವಡ್ ಶುಕ್ರವಾರ ಎಂತು ಎಲ್ಲೆ ಅಂಚನೆ ಯಾನ್ Full clean ಮಲ್ತೊಂದಿತ್ತೆ. ಇಲ್ಲದ ಕ್ಲೀನಿಂಗ್ ಎಂತು ಮುಗಿದಿತ್ತಂಡ ಅಂಚನೆ ಪಿದಯ್ದ ಕ್ಲೀನಿಂಗ್ ಜಗಲಿ ಅಡ್ಪುನ ಅಂಚನೆ ತುಳಸಿ ಕ್ಲೀನ್ ಮಲ್ಪುನ ಪೂರ ಇತ್ತಂಡ್. ಸೊ ಅವೆನ್ ಇನಿಯೇ ಮಲ್ತ್ ದೀಂಡ ಎಲ್ಲೆ ಕಾಂಡೆ ಡೈರೆಕ್ಟ್ ಆದ್ ಎಂಕ್ ಪೂಜೆ ಮಲ್ಪೊಲಿ ಪಂದ್ ಎನ್ನುದು ಇನಿಯೇ ಪೂರ ಅರ್ತುದು ದೀವೊಂದಿತ್ತೆ.
ಎಂಕ್ ಐಟ್ ಪೂರ ತಿಕ್ಕಿಜಿ, ಮೂಜಿ ನಮೂನೆದ ತಿಕ್ಕುಂಡು. ಸೊ ಇತ್ತೆ ಪೇರ್ ಕನ್ರ ಪೋವೊಂದುಲ್ಲೆ. ಸೊ ಮುಲ್ಪ ಓಲಾಂಡಲ ತಿಕ್ಕುಂಡ ತೂವೊಡು. ಅಂಚನೆ ಒಂತೆ ಪೂ ಪತಾರೊಡು. ಸೊ ಆಂಟಿನಿಲ್ಲಡ್ ಕೆಲವು ಪೂ ಮಾತ ಇಪ್ಪುಂಡು. ಸೊ ಪೂ ಪತಾರ್ಪೆ. ನ್ಯಾಚುರಲ್ ಆದ್ ಐಕ್ ಪೂ ಪಾಡ್ಂಡ ಎಡ್ಡೆ. ಸೊ ಐತ ಸ್ಟೋರಿ ಯಾನ್ ನಿಕ್ಲೆಗ್ ಎಲ್ಲೆದ ಲಾಗ್ಡ್, ಸೊ ಎಲ್ಲೆದ ಲಾಗ್ ಕ್ಲಿಪ್ಪಿಂಗ್ಸ್ನ್ ಯಾನ್ ಶೇರ್ ಮಲ್ಪುವೆದ. ಅಪಗ ಐತ ಹಿಸ್ಟ್ರಿ ದಾದ ಅವೆನ್ ಪೂರ ನಿಕಲ್ನೊಟ್ಟಿಗೆ ಯಾನ್ ಶೇರ್ ಮಲ್ಪುವೆ. ಸೊ ಇತ್ತೆ ಪೋಪೆ ಅಡೆಗ್, ಕೆಲವೊಂಜಿ ಪೂ ಇತ್ತುಂಡ ಅಲ್ಪಲ ಪೆಜ್ಜೊಂದು ಬರ್ಪೆ. ಸೊ ಪೂರ ಎನ್ನೊಟ್ಟಿಗೆ ಇಂದೆ ಇಂದೆ ಉಂದು ತೂಲೆ, ಇಂದೆ ಉಂದು ಒಡೆಗ್ ಯಾನ್ ತೂಯಿಜಿ ಲಾಗ್ ಮಲ್ತೊಂದು ಬುಡ್ದು ಬರೊಡಿಜ್ಜಿಂಡ ಆಯ್ಜಿ.
ನೆಕ್ಸ್ಟ್ ಯಾನ್ ಪೇರ್ ಕಂಡ್ರೆ ಪೋದಿತ್ತೆ. ಅಲ್ಪದ ಲೋಕಲ್ ಪೂನ್ ಮಾತ ತಿಕ್ಕಂಡತ, ಗಂಟೆ ಪೂ, ಅಂಚನೆ ರತ್ನಗಂಧಿ, ಅಂಚನೆ ರಥ ಪೂ ಇತ್ತು ನಮ್ಮನೆ ಇಲ್ಲದಲ್ಪನೆ. ಅಂಚನೆ ರತ್ನಗಂಧಿ ಪೂ ಇತ್ತಂಡ ಅವು ದೀಂಡ ಮಸ್ತ್ ಎಡ್ಡೆ, ಅಂಚನೆ ಶೋಕುಲ ತೋಜುಂಡು. ಐಕಾದ್ ಅವೇನ್ ಕಲೆಕ್ಟ್ ಮಂತೊಂದಿತ್ತೆ. ಬರಿತಿಲ್ಲಡ್ ಮಸ್ತ್ ಪೂ ಉಂಡು, ಅಂಚಾದ್ ಅಡೆಗ್ ಪೋದಿತ್ತೆ. ಪೇರ್ ಕಂಡ್ರೆ ಎಂತ ಇತ್ತಂಡತ, ಅಂಚಾದ್ ಅವೆನ್ ಕಲೆಕ್ಟ್ ಮಂತೊಂದು ಇಲ್ಲಗ್ ಬತ್ತೆ. ನೆಕ್ಸ್ಟ್ ದಾರ ಬೋಡಿತ್ತಂಡ, ದಾರ ಪಂಡ ಪೂ ಕಟ್ರೆ ಮಾತ ದಾರ ಮಾತ ಯೂಸ್ ಮಲ್ಪರೆ ಇಜ್ಜಿ. ಬಾರೆದಿರೆತ್ತ ಉಂದುಂಡತ ಐಟೇ ನಮ ಪೂ ಮಾತ ಕಟ್ಟುದು ದೇವೆರೆಗ್ ದೀವೊಡು. ಬೇತೆ ಒವ್ವೇ ದಾರ ನಮ ಯೂಸ್ ಮಂತುದು ಕಟ್ಟರೆ ಇಜ್ಜಿ. ಅಂಚಾದ್ ಮಾಮಿ ಬತ್ತಾಯಿ ಬೊಕ್ಕ ಪಂಡೆ, ಆರ್ ದೆತ್ತ್ ಕೊರೊಂದಿತ್ತೆರ್. ಎಂಕ್ ದೆಪ್ಪರ ಗೊತ್ತಾವೊಂದಿತ್ತಿಜಿ. ಅಂಚಾದ್ ಆರ್ ಬತ್ತಿ ಬೊಕ್ಕ ಅರೆಡ ಪಂದಿ ಬೊಕ್ಕ ಆರ್ ದೆತ್ತ್ ಕೊರಿಯೆರ್ ಎಂಕ್. ನೆಕ್ಸ್ಟ್ ಯಾನ್ ಕಲೆಕ್ಟ್ ಮಲ್ದಿನವೆನ್ ಪೂರಲ ಬುಡ್ಪ ದೀವೊಂದಿತ್ತೆ ಕಟ್ಟ್ಗ ಪಂದ್. ನಿಜವಾದವು ಶುಕ್ರವಾರ ಪೂಜೆ ಮಲ್ಪರೆ ಇತ್ತಂಡ ಗುರುವಾರ ನೈಟ್ ಅಥವಾ ಈವ್ನಿಂಗ್ಡ್ ನಮ ಕಟ್ಟ್ ದೀವೊಡು. ಸೊ ಶುಕ್ರವಾರ ನಮಕ್ ಈಸಿ ಆಪುಂಡು ಕಾಂಡೆನೆ ಬೇಗ ಪೂಜೆ ಮಲ್ಪರೆ. ಶುಕ್ರವಾರಲ ಕಟ್ಟೊಲಿ, ಆಂಡ ಬೇಗನೆ ಕಟ್ಟ್ ದೀಂಡ ನಮ ನಮಕ್ ಶುಕ್ರವಾರ ಕಾಂಡೆನೆ ಪೂಜೆ ಮಲ್ಪರೆ ಆಪುಂಡತ. ಅಂಚಾದ್ ಯಾನ್ ಅಂಚನೆ ಪಂದ್ ಪೂರ ಬುಡ್ಪಾದ್ ರೆಡಿ ಮಲ್ತ್ ಕುಲ್ದಿತ್ತೆ. ಆತ್ ಪೊರ್ತುಗು ಮೇರ್ನ ಕಾಲ್ ಬತ್ತುಂಡು, ಫಿಲ್ಮ್ಗ್ ಪೋಯಿ ಪಂದ್. ಅಂಚಾದ್ ಎಂಕ್ ಕಟ್ಟರೆ ಆಯ್ಜಿ. ಅಂಚಾದ್ ಪೂರ ಬುಡ್ಪಾದ್ ದೀದ್ ನೆಕ್ಸ್ಟ್ ಡೇ ಕಟ್ಟುಗ, ಶುಕ್ರವಾರ ಕಾಂಡೆನೆ ಕಟ್ಟುಗ ಪಂದ್ ಯಾನ್ ಇತ್ತೆ ಅವೆನ್ ಕಲೆಕ್ಟ್ ಮಲ್ತುದು ಮೂಲು ಬುಡ್ಪಾದ್ ಪೂರ ದೀವೊಂದಿತ್ತೆ.
ನೆಕ್ಸ್ಟ್ ಎಂಕುಲು ಫಿಲ್ಮ್ ಪೋದು ಬತ್ತಿನ ಆತೆ ತೂನಗ ಮಂಡೆ ಬೆಚ್ಚ ಆಂಡ್ ಎಂಕ್. ದಾಯೆ ಪಂಡ ನಮನ ರೂಬಿ ಉಂಡತ್ತ, ಆಲ್ ಕಿನ್ಯ ನಾಯಿಗ್ ಸೋನುನ ಕಿನ್ನಿಗ್ ಒಂಜಿ ಬೊಗ್ರನ್ ದೀದಿತ್ತ ನಮ್ಮ ಬೊಗ್ರ ಬೋಡು ಪಂದ್ ಇಲ್ಲಗ್. ಅವೆಕ್ ಸಮ ಅಗ್ಗಿ ದೀತುಂಡು ಕೆಬಿಕೆ. ಸೊ ನೆತ್ತೆರ್ ತೂನಗ ಬಲ ಬಲ ಹರಿಯೊಂದಿತ್ತುಂಡು. ಎಂಕಂತೂ ಮಂಡೆ ಬೆಚ್ಚ ಆಂಡ್. ಯಾನ್ ಇತ್ತಿನೆಟ ಯಾನ್ ಆಕ್ಸಿಡೆಂಟ್ ಆಯಿನ ಅಂಚನೆ ಓಲ್ಲ ಇಂಚ ನೆತ್ತೆರ್ ಹರಿಯುನೆ ಓಲ್ಲ ತೂತುಜಿ, ಫಸ್ಟ್ ಟೈಮ್ ತೂಪುನು. ಎಂಕಂತೂ ಬುಲ್ಪರೆಗೆ ಬತ್ತುಂಡು ಮಸ್ತ್ ತೂದು. ಯಾನ್ ಓಲ ಸೈತನೆ ಅಂದ್ ಪಂದ್ ಎನ್ನಿಯೆ ಬೊಬ್ಬೆ ಪಾಡ್ನ ತೂದು. ನೆಕ್ಸ್ಟ್ ಬತ್ತುಂಡು ಅಮ್ಮಡ ಬುಡಿಯೆ. ಅಮ್ಮ ಸೋನು ಬೊಕ್ಕ ಪೂರ ನಕ್ಕ್ ನಕ್ಕ್ ನಕ್ಕುದು ಬೊಕ್ಕ ನೆತ್ತೆರ್ ಪೂರ ಉಂದು ಮಲ್ತೊಲು. ಸೊ ಒಂತೆ ಸಮಾಧಾನ ಆಂಡ್. ಎಂಕ್ ಪೋದು ಮಂಜೊಲ್ದ ಪೊಡಿ ಪತಾರೆಗ್ ಲೋಕ ಇಜ್ಜಿ. ಏನಲ ಆವಡ್, ಜೋಕುಲು ಜೋಕುಲೇ ಆವಡ್, ಮನುಷ್ಯರ್ನ ಆವಡ್, ಪ್ರಾಣಿಲ್ನ ಆವಡ್. ಸೊ ಬೇಜಾರಾಪುಂಡು ತೂನಗ. ಅಂಚಾದ್ ಜಗಲಿ ಪೂರ ತೂಪ, ಜಗಲಿಡ್ ಫುಲ್ಲ್ ನೆತ್ತೆರ್. ಸೊ ಓಲ ಬೊಲ್ದಾತ ಬೊಲ್ದು ಪೂರ ಕಡೆ ಮೈಟ್ ಪೂರ ನೆತ್ತೆರ್. ಐತ ಐತ ಒಂತೆ ಕಲ್ಲರೆ ಪೋಂಡಾಂಡ್ ನೆತ್ತೆರ್ ಪೂರ ಬೂರ್ದು. ನೆಕ್ಸ್ಟ್ ದುಂಬೆ ಒರ ಅಗ್ಗಿದಿತ್ತುಂಡು ಮುಸುಂಟುಗು. ಐಡ್ ಬೊಕ್ಕ ನಮ್ಮ ಫಿಲ್ಮ್ ಪೋದಿತ್ತತ, ಸೊ ಮಸ್ತ್ ಎಡ್ಡೆ ಇತ್ತುಂಡು ಫಿಲ್ಮ್. ನಿಕುಲು ಏರ್ಲ ತೂತುಜರ್ ಪೋದು ತೂಲೆ, ಮಸ್ತ್ ಕಾಮಿಡಿ ಇತ್ತುಂಡು, ತೆಲ್ ತೆಲ್ ಸಾಕಂಡ್. ಅಂಚಾದ್ ಯಾನ್ ಲಾಗ್ಸ್ ಪೂರ ಮಲ್ಪರೆ ಆಯಿಜಿ, ಅರ್ಜೆಂಟ್ ಅರ್ಜೆಂಟ್ಗ್ ಪಿದಾಡ್ನಿ. ಸೊ ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಂತೊಂದುಲ್ಲೆ. ಎಲ್ಲೆದ ಲಾಗ್ಡ್ ನಿಕ್ಲೆಗ್ ಚೂಡಿ ಪೂಜೆ ದಾಯೆ ಮಲ್ಪುವೆರ್, ಐತ ಹಿಸ್ಟ್ರಿ, ಅಂಚನೆ ಈನ ಮಾತ ಕಲೆಕ್ಟ್ ಮಂತುದು ಮಲ್ಪುವೆರ್, ಅವೆನ್ ಪೂರ ನಿಕಲ್ನೊಟ್ಟುಗು ಯಾನ್ ಶೇರ್ ಮಲ್ಪುವೆ. ಕೀಪ್ ವೈಟಿಂಗ್ ಮಂತೊಂದಿಪ್ಪುಲೆ ಎನ್ನ ನೆಕ್ಸ್ಟ್ ಲಾಗ್ಡ್. Thank you so much ಏರ್ ಮಾತ ವಾಚಿಂಗ್ ಮಲ್ತಾರ್. Thank you, bye bye.